ಸಿನಿಮಾ ಆಗಲಿ ಅಥವಾ ಧಾರಾವಾಹಿ ಆಗಲಿ ಒಂದು ಸಾಂಘಿಕ ಪ್ರಯತ್ನ. ಆ ಧಾರಾವಾಹಿಗೆ ಹಣ ಹೂಡಿಕೆ ಮಾಡುವಂತಹ ನಿರ್ಮಾಪಕರಿಂದಲಾಗಲಿ ಅಥವಾ ಅದನ್ನ ಜನಗಳಿಗೆ ತಲುಪಿಸುವಂತಹ ವಾಹಿನಿ ಆಗಲಿ, ತಂಡದಲ್ಲಿ ಕೆಲಸ ಮಾಡತಕ್ಕಂಥ ಎಲ್ಲ ತಾಂತ್ರಿಕ ವರ್ಗದಾರ ಆಗಲಿ, ಎಲ್ಲರೂ ಸೇರಿ ಮಾಡುವಂತಹ ಸಾಂಘಿಕ ಪ್ರಯತ್ನಕ್ಕೆ ಸಿಕ್ಕುವಂತಹ ಆ ಗೌರವವೇ ನಮ್ಮೆಲ್ಲರಿಗೂ ಹಂಚಿಕೆ ಆಗುವಂಥ ಗೌರವ. ಹಾಗಾಗಿ ಯಾರಾದರೂ ಇದು ನನ್ನಿಂದ ಆಯಿತು ಅಥವಾ ನಾನು ಮಾಡಿದ್ರಿಂದ ಆಯಿತು ಅಂತ ತಿಳ್ಕೊಂಡ್ರೆ ಬಹುಶಃ ತಪ್ಪಾಗುತ್ತೆ. ಹಾಗಾಗಿ ನಾವೆಲ್ಲರೂ ಸೇರಿ ತುಂಬ ಪ್ರೀತಿಯಿಂದ, ತುಂಬ ಆತ್ಮಗೌರವದಿಂದ, ತುಂಬ ವಿಶ್ವಾಸದಿಂದ ನಿಮಗೆ ಒಂದು ತಟ್ಟೆಯಲ್ಲಿ ಚೆನ್ನಾಗಿರುವಂತಹ ರುಚಿ ರುಚಿಯಾದಂತಹ ಅನ್ನ, ಹಣ್ಣು, ಕುಡಿಯೋಕ್ಕೆ ಚೆನ್ನಾಗಿರುವಂತಹ ಪಾನೀಯ ಎಲ್ಲವನ್ನೂ ನಾವು ನಿಮ್ಮ ಮುಂದೆ ಅರ್ಪಿಸಿದ್ದೀವಿ. ಅದನ್ನು ತಿಂದು ಸಂತೋಷಪಟ್ಟು ಆತ್ಮಾನಂದ ಅನುಭವಿಸಿ ನೀವು ಚೆನ್ನಾಗಿರಿ ಅಂತ ಆಶೀರ್ವಾದ ಮಾಡೋದಷ್ಟೇ ನಾವು ನಿಮ್ಮನ್ನು ಕೇಳ್ಕೊಳ್ತಾ ಇರೋದು. ಹಾಗಾಗಿ ಈ ತಂಡದ ಪರವಾಗಿ ನಮ್ಮನ್ನು ಇಷ್ಟೊಂದು ಪ್ರೀತಿಯಿಂದ ನಿಮ್ಮ ಮನಸ್ಸಿನಲ್ಲಿರುವಂತಹ ಎಲ್ಲ ಪ್ರಶ್ನೆಗಳು ಉತ್ತರ ಕೇಳುವಂತಹ ಈ ಸಂದರ್ಭ ನಿಜವಾಗ್ಲೂ ಬಹಳ ಶ್ಲಾಘನೀಯ. ಕಲಾವಿದನಾಗಿ ಪ್ರತಿಯೊಂದು ಪಾತ್ರವು ಅವನು ಬೆಳಿಗ್ಗೆ ಹುಟ್ಟಿದಾಗ ಹುಟ್ಟುತ್ತಾನೆ, ಮತ್ತೆ ರಾತ್ರಿ ಮಲಕೊಂಡಾಗ ಉಸಿರಾಟ ಒಂದು ಬಿಟ್ಟು ಸಾಯ್ತಾನೆ, ಮತ್ತು ಮಾರನೇ ದಿನ ತಿರುಗಿ ಹೊಸದಾಗಿ ಹುಟ್ಟಬೇಕು. ಹಾಗಾಗಿ ನಾ ಹಿಂದೆ ಐವತ್ತು ಸಿನಿಮಾ ಮಾಡಿದ್ದೀನಿ, ಐನೂರು ಎಪಿಸೋಡ್ ಮಾಡಿದ್ದೀನಿ, ಅದು ಯಾವುದೂ ಪ್ರಯೋಜನಕ್ಕೆ ಬರಲ್ಲ. ನಿನ್ನೆ ನಾವು ಏನು ಮಾಡಿದ್ದೀವಿ ಅನ್ನೋದು ಕೇವಲ ನಮ್ಮ ಮನಸ್ಸಿನ ಒಳಗಡೆ ನಮಗೆ ಕೊಡಬಹುದಾದಂಥ ಒಂದು ಉತ್ತೇಜನ, ಒಂದು ಆತ್ಮಾಭಿಮಾನ ಅಷ್ಟೇ ಹೊರತು ಆವತ್ತು ಬೆಳಿಗ್ಗೆ ನಾವು ಏನು ಮಾಡ್ತೀವಿ. ಹಾಗಾಗಿ ಪ್ರತಿಯೊಂದು ದಿನ ಕಲಾವಿದನೂ ಹುಟ್ಟುತ್ತಾನೆ, ಕಲೆನೂ ಹುಟ್ಟುತ್ತೆ, ಹಾಗೆ ಪಾತ್ರನೂ ಹುಟ್ಟುತ್ತೆ. ನೆನ್ನೆ ತುಂಬಾ ಚೆನ್ನಾಗಿ ಮಾಡಿದ್ರಲ್ಲ ಸರ್, ಯಾಕೆ ಇವತ್ತು ಎರಡು ಟೇಕ್ ತಗೊಂಡ್ರಿ ಅಂತ ಕೇಳಿದ್ರೆ ಅದು ಆ ಸಮಯ ಸಂದರ್ಭ. ಹಾಗಾಗಿ ಇದರಲ್ಲಿ ನಮ್ಮನ್ನ ಪ್ರತಿಯೊಂದು ಆ ಕಣ್ಣಿನ ನೋಟ ಇರಬಹುದು, ಮಾತಿನ ಓಟ ಇರಬಹುದು, ಆ ಓಘ ಇರಬಹುದು, ಅದೆಲ್ಲವನ್ನು ತುಂಬಾ ನೇರ್ಪಾಗಿ, ಅದಕ್ಕೆ ಕೆಲವು ಕನ್ನಡದ ಪದಗಳನ್ನು ನಾನು ಇದುವರೆಗೂ ಬಳಕೆಯಲ್ಲಿ ಇಲ್ಲದೆ ಇರುವಂಥದ್ದು ಉಪಯೋಗಿಸ್ತಾ ಇರೋದಕ್ಕೆ ಮುಖ್ಯವಾದಂಥ ಕಾರಣ, ಒಬ್ಬ ಕಲಾವಿದನಿಗೆ ಭಾಷೆಯನ್ನ ಪ್ರಬುದ್ಧವಾಗಿ ಇರ್ತಕ್ಕಂಥ ಭಂಡಾರವನ್ನ ಉಳಿಸಿ ಮುಂದಿನ ಪೀಳಿಗೆಗೆ ತಲುಪಿಸುವಂತಹ ಆದ್ಯ ಕರ್ತವ್ಯ ಇರುತ್ತೆ. ಅದನ್ನ ನಮ್ಮ ತಂದೆಯವರು ಹೇಳ್ತಾ ಇದ್ರು. ಹಾಗಾಗಿ ಇಲ್ಲಿರುವಂತಹ ಸಾಕಷ್ಟು ಮಹನೀಯರು ನಮ್ಮ ತಂದೆಯವರನ್ನ ಹ್ಮ್ ತೆರೆಯ ಮೇಲೋ ತೆರೆಯ ಹಿಂದೋ ಅಥವಾ ವೈಯಕ್ತಿಕ ಜೀವನದಲ್ಲೋ ನೋಡಿರ್ತೀವಿ. ಹಾಗಾಗಿ ಅವರ ಆಶಯಗಳನ್ನ, ಅವರ ಮಾತುಗಳನ್ನ, ಅವರ ಜೀವನ ಶೈಲಿಯನ್ನ ನಾವು ಅಳವಡಿಸ್ಕೊಂಡಿರೋದ್ರಿಂದ ಸರ್ವತ್ರ ಪೂಜೆ ಆಯ್ತು. ಎಲ್ಲರೂ ನಮಗೆ ಗೌರವ ಕೊಡ್ತಾರೆ. ಅವರು ಗೌರವ ಕೊಟ್ಟಾಗ ನಾನು ಅದು ವಿಕ್ರಮ ಕೊಡ್ತಾ ಇರೋಂಥ ಗೌರವ ಅಂತ ತಿಳ್ಕೊಂಡ್ರೆ ಅದು ಬಹಳಷ್ಟು ಮೂರ್ಖತನ. ನನಗೆ ಸಿಗ್ತಾ ಇರುವಂತಹ ಗೌರವ ಕೇವಲ ಕಲಾಕೇಸರಿ, ನಟ ಸಾಮ್ರಾಟ್, ಕಲಾಭೀಷ್ಮ ಉದಯ್ ಕುಮಾರ್ ಅವರಿಗೆ ತಲುಪಿಸುವಂಥದ್ದು. ನಾನು ಕೇವಲ ಪೋಸ್ಟ್ಮನ್ ಮಾತ್ರ. ಈ ಥರ ಈಸ್ಕೊಂಡು ಅಡ್ರೆಸ್ಗೆ ತಲುಪಿಸೋದಷ್ಟೇ ನನ್ನ ಕೆಲಸ. ಸೊ ಹಾಗಾಗಿ ನನ್ನನ್ನು ಅಷ್ಟೇ ಗೌರವದಿಂದ ಕೆಲವು ಸಲ ನನ್ನ ಸಹಕಲಾವಿದರು, ನನ್ನ ನಿರ್ದೇಶಕರು, ಸರ್ ನಾವು ಉದಯ್ ಕುಮಾರ್ ಅವ್ರ ಜೊತೆನಲ್ಲಿ ಕೆಲಸ ಮಾಡಿದ ಹಾಗೆ ಅನ್ನ ಅನ್ನಿಸ್ತು ಅಂತಂದಾಗ ನನ್ನ ಜನ್ಮ ಸಾರ್ಥಕ್ಯ. ನಾನು ಮಾಡುವಂತಹ ಪಾತ್ರ ನೇರ್ಪಾಗಿದ್ರೆ ಅದಕ್ಕೆ ಖಂಡಿತವಾಗಿಯೂ ಅರವತ್ತು ಪರ್ಸೆಂಟ್ ಹೊಣೆ ಉದಯ್ ಕುಮಾರ್ ಅವರು, ಇನ್ನ ಮೂವತ್ತೊಂಬತ್ತು ಪರ್ಸೆಂಟ್ ನನ್ನ ತಾಂತ್ರಿಕ ವರ್ಗ, ಒಂದೇ ಒಂದು ಪರ್ಸೆಂಟ್ ನಾನು. ಹಾಗಾಗಿ ಆ ಒಂದು ಪರ್ಸೆಂಟ್ನ ನೀವು ಆಶೀರ್ವಾದ ಮಾಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.